ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯಲು. ಮಹಾದೇವ ಮಹಾದೇವ, ಇಲ್ಲಿಂದ ಮುಂದೆ ಶಬ್ದವಿಲ್ಲ. ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳನ್ನ ಎನ್ನ ಹೃದಯ ಮಂದಿಯಲ್ಲಿ ಧ್ಯಾನಿಸಿಕೊಂಡು, ಈ ಶತಮಾನದ ಸಂತರು, ಜ್ಞಾನಯೋಗಿಗಳು ಮಾತಾಡುವ ಮಹಾದೇವರಾಗಿರುವ ಗುರುದೇವರ ಶ್ರೀಚರಣಕ್ಕೆ ನನ್ನ ಭಕ್ತಿ ನಮನಗಳನ್ನ ಸಲ್ಲಿಸಿ, ಇವತ್ತು ಅಥರ್ಗಾ ಗುರುದೇವಾಶ್ರಮದ ಈ ಎರಡನೇ ವರ್ಷದ ಗುರುನಮನ ಕಾರ್ಯಕ್ರಮದಲ್ಲಿ ಈ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕಣೇರಿ ಮಠ ಪೂಜ್ಯರ ಸನ್ನಿಧಾನದಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಹಿರಿಯ ಕಿರಿಯ ವಯಸ್ಸಿನಲ್ಲಿ ಹಿರಿತನವನ್ನ ಸಾಧಿಸಿ ರೈತರಿಗಾಗಿ, ಮಹಿಳೆಯರಿಗಾಗಿ, ಸಂಸ್ಕೃತಿಗಾಗಿ ಅಮೂಲ್ಯ ಕೊಡುಗೆಯನ್ನ ಕೊಡಬೇಕು, ಅವರಿಗೆ ಮಾರ್ಗದರ್ಶನ ಮಾಡಬೇಕನ್ನಂತ ಇಚ್ಛೆಯನ್ನು ಇಟ್ಕೊಂಡು ಇವತ್ತ ಕೃಷಿಕರಿಗೆ ಚಿಂತನೆಯನ್ನ, ರೈತ ಶಕ್ತಿಯನ್ನಂತ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ನಮ್ಮೆಲ್ಲರಿಗೆ ಇಲ್ಲಿ ಕೂಡ್ಲಿಕ್ಕೆ ಕಾರಣೀಭೂತರಾದ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಪೂಜ್ಯ ಶ್ರೀ ಈಶಪ್ರಸಾದ ಸ್ವಾಮಿಗಳಿಗೂ ಕೂಡ ಶರಣಾರ್ಥಿಗಳನ್ನು ಹೇಳಿ, ಈ ಭಾಗದ ಜನಪ್ರಿಯ ಶಾಸಕರು, ಎಲ್ಲರ ಪ್ರೀತಿಗೆ ಪಾತ್ರರಾಗಿರುವಂತವರು ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರಲ್ಲಿ ಕೂಡ ಶರಣಾರ್ಥಿ ಸಲ್ಲಿಸಿ, ಪೂಜ್ಯ ಇಷ್ಟಲಿಂಗ ಮಹಾಸ್ವಾಮಿಗಳು ಎಪ್ಪತ್ತೈದು ವರ್ಷಗಳ ಕಾಲ ತಮ್ಮ ಬದುಕನ್ನ ಜ್ಞಾನಯೋಗಾಶ್ರಮಕ್ಕೆ ತಮ್ಮ ಶಕ್ತಿಯನ್ನ, ತಮ್ಮ ಸೇವೆಯನ್ನ ಸಮರ್ಪಿಸಿದಂತ ಪೂಜ್ಯರಲ್ಲಿ, ವೇದಿಕೆಯ ಅಲಂಕರಿಸಿದ ಎಲ್ಲ ಮಹಾಪೂಜ್ಯರಲ್ಲಿ, ಎಲ್ಲ ಶರಣ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ರೈತರನ್ನ ಕುರಿತು ಇವತ್ತು ವಿಶೇಷವಾದಂತ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹದ್ದು ಬಹಳ ಅತ್ಯಂತ ಯೋಗ್ಯವಾಗಿರುವಂತಹದ್ದು, ಇದು ಅವಶ್ಯವಾಗಿರುವಂತಹದ್ದು. ಇವತ್ತು ಇದನ್ನು ಯಾಕೆ ಇಟ್ಟುಕೊಂಡಾರಂತ ನಾನು ಈಶ್ವರಪ್ರಸಾದ್ ಸ್ವಾಮಿಗಳಿಗೆ ನಾನು ಕೇಳಿದಾಗ, ಅಪ್ಪಗಳು ರೈತರನ್ನ ಬಹಳ ಪ್ರೀತಿಯಿಂದ ಕಾಣ್ತಿದ್ರು. ಎಷ್ಟು ಪ್ರೀತಿಯಿಂದ ಕಾಣ್ತಿದ್ರು ಅಂತ ಕೇಳಿದ್ರೆ, ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಅವ್ರು ಕೂಡ ಹೋಗಿದ್ದೇವೆ. ನಾವು ನಾಲ್ಕೈದು ಮಂದಿ ಸ್ವಾಮೀಜಿಯವರು ಇದ್ದೇವೆ. ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ಹಿಂಗ ಹೊಂಟಿದ್ದೇವೆ.
ಎದುರಿಗೆ ಒಂದು ಟ್ರ್ಯಾಕ್ಟರ್ ಬತ್ತು. ಆ ಟ್ರ್ಯಾಕ್ಟರ್ ಅಂದ್ರೆ ಬಿತ್ತು ಗಳೆ ಹೊಡ್ಯಾಕ್ ಹೊಂಟ ಟ್ರ್ಯಾಕ್ಟರ್ ಅದು ಕೂರ್ಗಿತ್ತು. ಅದ್ರಾಗ ಒಬ್ಬ ರೈತರಿದ್ರು, ಆ ಡಬ್ಬಿ ಒಳಗೆಲ್ಲ ಕೂತಿದ್ರು, ಬೀಜ ಹಾಕೊಂಡಿದ್ರು. ಅವರು ಅಪ್ಪಗಳು ಬರು ನೋಡಿ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿದ್ರು. ಅಪ್ಪಗಳು ಅವ್ರು ಕೆಳಗಿಳಿದ್ರು, ರೈತರು ಟ್ರ್ಯಾಕ್ಟರ್ ಕೆಳಗಿಳಿದ್ರು. ಅಪ್ಪಗಳಿಗೆ ಅಲ್ಲೇ ಗಾಡಿ ನಮಸ್ಕಾರ ಮಾಡಿ ಆಗ್ಲಿ ನಮಸ್ಕಾರ, ಜೋಳ ಬಿತ್ತಿರ ಅಂತ ಕಳಿಸಿದ್ರು. ಸ್ವಲ್ಪ ಮುಂದಕ್ಕೆ ಹೋಯ್ತು ಕಾರ. ಅಲ್ಲೊಬ್ಬ ರೈತ ಎರಡು ಎತ್ತುಗಳನ್ನ ಗಾಡಿ ಹುಡ್ಕೊಂಡು, ಗಾಡ್ಯಾಗ ಕೂರಿಗೆ ಹುಡ್ಕೊಂಡು, ಕೂರಿಗೆ ಒಳಗ ಅವ್ರ ಹೆಂಡ್ರ ಮಕ್ಕಳ ಕುಂದ್ರಿಸಿ ತತ್ರಾಣಿಗೆ ಇಟ್ಟುಕೊಂಡು ಅಲ್ಲಿ ಬಿತ್ತುವ ಬೀಜ ಇಟ್ಟುಕೊಂಡು ಅವ ಬಂದು ಅವನು ಅಪ್ಪಗಳು ಅವರು ಅಪ್ಪಗಳು ನೋಡಿ ಇಳಿದ್ರು, ನಮಸ್ಕಾರ ಮಾಡಿದ್ರು. ಅಪ್ಪಗಳು ಗಾಡ್ಯಾಗ ಕುಂದ್ರಲಿಲ್ಲ, ಕೆಳಗಿಳಿದು ಬಂದ್ರು. ಕೆಳಗಿಳಿದು ಬಂದು ಅವ್ರಿಗೆಲ್ಲ ಕೇಳಿದರು, ಹೌದಾ ಏನ್ ಬಿತ್ತಿರಿ ಈಗ, ಯಾವ ಬೀಜ ಚ ಬಿತ್ತಿರಿ ಚಲೋ ಆಗ್ತದ ಆಗ್ಲಿ ಅಂತ ತಿಳ್ಕೊಂಡು ಅವರೆಲ್ಲ ಮಾಹಿತಿ ತಗೊಂಡು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಹೊಂಟಿದ್ದೇವಿ. ಅಲ್ಲಿ ನಮ್ಮ ಅವ್ರು ಅವ್ರೇನ್ ತಗೊಳ್ತಿದ್ದಿಲ್ಲ, ನಮಗೊಂದಿಷ್ಟು ಹಣ್ಣು ಕೊಟ್ಟಿದ್ರು. ಆ ಕಾರ್ಯಕ್ರಮ ಆಯೋಜನೆ ಮಾಡಿದವರು ಅಪ್ಪಗಳು ಹೇಳಿದ್ರು, ಏನಾದ್ರೂ ಗಾಡ್ಯಾಗ ಅದಾವನಂತ ಕೇಳಿದರು. ನಮಗ್ ಹಣ್ಣು ಕೊಟ್ಟಂತ ಹಣ್ಣಿನ ಬುಟ್ಟಿಗಳದಾವ ಅಂದಾಗ ಆ ನಾಲ್ಕು ಐದ ಪುಟ್ಟಿ ಹಣ್ಣಿನ ಬುಟ್ಟಿಯನ್ನು ತರಿಸಿ ಆ ಎತ್ತುಗಳ ಮೇಲೆ ಗಾಡಿ ಹುಡ್ಕೊಂಡು ಹೋಗುವ ರೈತರಿಗೆ ಹಣ್ಣನ್ನ ಕೊಟ್ಟು ಅವರಿಗೆ ಆಶೀರ್ವಾದವನ್ನ ಮಾಡಿದರು. ಇಷ್ಟು ಅಪ್ಪಗಳು ರೈತರನ್ನ ಪ್ರೀತಿಸ್ತಿದ್ರು. ಹಾಗಾಗಿ ಇವತ್ತು ಆ ರೈತ ಏನ್ ಮಾಡ್ಬೇಕಾಗಿದೆ ಅಂದ್ರೆ ತನ್ನ ಬದುಕನ್ನ ಇವತ್ತು ಕಟ್ಕೋಬೇಕಾಗಿದೆ. ಅವಂಗ ಕಷ್ಟ ಇದೆ, ನಿಸರ್ಗ ಅವಂಗ ಸರಿಯಾಗಿ ಸಾಥ್ ಕೊಡುದಿಲ್ಲ. ಹಾಗೂ ಈಗೂ ಮಾಡಿ ಬೆಳೆದ ಅಂದ್ರೆ ಅವ ಹೋದ ಬೆಲೆಗೆ ಅವ ಏನು ಬೆಳೆಯ ಒಯ್ತಾನಲ್ಲ, ತರಕಾರಿ ಆಗಿರಬಹುದು, ಧಾನ್ಯವಾಗಿರಬಹುದು, ಅದನ್ನ ಮಾರ್ಕೆಟ್ ಹೋದ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ. ಇವತ್ತ ಬದನಿಕಾಯಿ ತರಕಾರಿಗಳೆಲ್ಲ ಒಯ್ತಾನ, ಆದ್ರೆ ಅದಕ್ಕೆ ಬೆಲೆ ಇಲ್ಲ ಅಂದ್ರೆ ಅವ ಹೊಳ್ಳಿ ಮನೆಗೆ ತರುವಂತ ವಸ್ತು ಅದು ಅಲ್ಲ. ಅವ ಅಲ್ಲೇ ಬಿಟ್ಟು ಬರಬೇಕು. ಅವ ಅಲ್ಲೇ ಹೊಳ್ಳಿ ತನ್ನ ಗಾಡಿ ಖರ್ಚು ಕೈಲಿ ಮತ್ತೆ ಬೇರೆ ಹಾಕೊಂಡು ಬರ್ಬೇಕು. ಅಂತ ಪರಿಸ್ಥಿತಿ ಇವತ್ತು ರೈತಿಂದಿದೆ. ಹಾಗಾಗಿ ನಾವೆಲ್ಲರೂ ಏನೇನೋ ಮಾಡ್ತೇವಿ, ಅದಕ್ಕಿಷ್ಟು ತೆಗೆದಿಡ್ತೇವಿ, ಇದಕ್ಕೆ ಇದು ಇದಕ್ಕೆ ಇದಕ್ಕಿಷ್ಟು ಈ ಡಿಪಾರ್ಟ್ಮೆಂಟ್ಕ ಇದಕ್ಕಂತ ತಿಳ್ಕೊಂಡು. ಆದ್ರೆ ರೈತರಿಗಾಗಿ ಇವತ್ತು ಬಜೆಟ್ ಅನ್ನ ಸರ್ಕಾರ ಎಷ್ಟು ತೆಗೆದಿಡ್ತದೋ ಗೊತ್ತಿಲ್ಲ, ಅದನ್ನೆಲ್ಲ ಬಿಡಬೇಕು. ಜಗತ್ತಿಗೆ ಅನ್ನ ಹಾಕುವ ರೈತನಿಗಾಗಿ ವಿಶೇಷ ಬಜೆಟ್ ಅನ್ನ ಸರ್ಕಾರ ಮಾಡಿದರೆ ಇವತ್ತು ರೈತ ಮುಂದೆ ಬರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಾವೆಲ್ಲರೂ ಹೇಳ್ತೇವೆ, ಎಲ್ಲರಿಗೂ ಹೇಳ್ತೇವೆ. ಆದ್ರೆ ಎಲ್ಲರೂ ಏನೇನೋ ಮಾಡಿದ್ರು ಕೂಡ ಇವತ್ತ ರೈತರನ್ನು ಬಿಟ್ಟು ಜಗತ್ತೇ ಬದುಕುವುದಿಲ್ಲ, ರೈತರ್ಲಿಕ್ಕೆ ಜಗತ್ತು ಬದುಕುವುದಿಲ್ಲ. ನಾವು ಶ್ರೀಮಂತರಿರ್ಬಹುದು, ನೌಕರಿ ಮಾಡ್ತಿರ್ಬಹುದು, ನಾವು ಬಂಗಾರದ ಕುರ್ಚಿ ಮಾಡಿ ಕುಟ್ಟಿರ್ಬ ಕೂತಿರ್ಬಹುದು, ಆದ್ರೆ ನಾವು ಊಟ ಮಾಡುವ ಬಂಗಾರ ತಟ್ಟೆನೂ ನಮ್ಮ ಕೈ ಒಳಗಿರಬಹುದು. ಆದ್ರೆ ನಮ್ಮ ಕೈ ಒಳಗೆ ಬಂಗಾರ ತಟ್ಟೆ ಇದ್ರೂ ಕೂಡ ಹೊಟ್ಟೆ ತುಂಬುವುದಿಲ್ಲ. ರೈತ ಬೆವರ ಸುರಿಸಿ ದುಡ್ದ ಅನ್ನವೇ ನಮ್ಮ ಹೊಟ್ಟೆ ತುಂಬುತ್ತದೆ ವಿನಃ ಬಂಗಾರ ನಮ್ಮ ಹೊಟ್ಟೆ ತುಂಬಿಸುವುದಿಲ್ಲ ಅನ್ನಂತದ್ದು ನಮ್ಮೆಲ್ಲರಿಗೆ ಗೊತ್ತಿರುವಂತ ವಿಚಾರ. ಹಾಗಾಗಿ ರೈತರನ್ನ ನಾವು ಗೌರವಿಸಬೇಕು. ಒಂದು ಮನೆಗೆ ಹೋಗಿದ್ದೇವೆ, ಅಪ್ಪಗಳು ಕೂಡ ಎರಡು ಮಕ್ಕಳು ಆ ರೈತನಿಗೆ. ಒಬ್ಬ ಮಗ ಇಂಜಿನಿಯರ್ ಆಗಿದ್ದ, ಅವ ಅಮೆರಿಕದೊಳಗಿದ್ದ. ಒಬ್ಬ ಮಗ ಅಲ್ಲೇ ಮನೆಯಲ್ಲಿ ಒಕ್ಕಲ್ತನ ಮಾಡ್ಕೊಂಡು ಎರಡು ಎತ್ತುಗಳು ಇಟ್ಟುಕೊಂಡು ತಾಯಿ ತಂದೆ ಸೇವೆ ಮಾಡ್ಕೋತ ಅವ ಅಲ್ಲೇ ಹಳ್ಳಿ ಒಳಗೆ ಇದ್ದ. ನಾಲ್ಕು ದನಗಳು ಸಾಕಿದ್ದ, ಹೊಲಕ್ಕೆ ಹೋಗ್ತಿದ್ದ, ಎರಡು ಎತ್ತಿದ್ದು. ಅಲ್ಲೇ ತಾಯಿ ತಂದೆ ನೋಡ್ಕೊಂಡು ತಾಯಿ ತಂದೆ ಕೆಮ್ಮಿದ್ರ ನಿಮಗ ಆರಾಮಿಲ್ಲ ಅಂತ ತಿಳ್ಕೊಂಡು ಹೋಗಿ ತೋರಿಸುವಂತ ಕಾಳಜಿ ಮಾಡುವ ಒಬ್ಬ ರೈತ ಮಗ. ಒಬ್ಬ ಇನ್ನೊಬ್ಬ ಇಂಜಿನಿಯರ್ ಅಮೇರಿಕದಲ್ಲಿ ಓದ್ತಿದ್ದ. ಅವರು ದೀಪಾವಳಿ ಹಬ್ಬಕ್ಕ ಇಬ್ಬ ಅವನು ಬಂದಿದ್ದ, ರೈತ ರೈತ ಆದ ಮಗನೂ ಇದ್ದ. ಅಪ್ಪಗಳು ಅವ್ರ ಮನೆಗೆ ಹೋಗಿದ್ರು. ಅವ್ರ ಮನೆಗೆ ಹೋದಾಗ ಅಪ್ಪಗಳು ಕೇಳಿದ್ರು, ಏನ್ ಮಾಡ್ತೀರಿ ಏನಿಲ್ಲ ಅಂತ ತಿಳ್ಕೊಂಡು. ಆ ತಾಯಿ ತಂದಿ ಯಾರ ಪರಿಚಯನ್ನ ಒತ್ತಿ ಹೇಳಿದ್ರಂದ್ರ ಅಮೇರಿಕದೊಳಗಿದ್ ನೋಡ್ರಿ, ಅಮೇರಿಕದೊಳಗೆ ಇಂಜಿನಿಯರ್ ಇದ್ದಲ್ಲ ಅವನನ್ನ ಬಹಳ ಒತ್ತಿ ಹೇಳ್ತಿದ್ರು ತಾಯಿ ತಂದಿ. ಇವ ಇಷ್ಟು ಅಭ್ಯಾಸ ಮಾಡಿದ್ರಪ್ಪ, ಇಷ್ಟು ತಗೊಂಡ, ಎಸ್ ಎಸ್ ಎಲ್ ಸಿ ಇಷ್ಟು ಮಾರ್ಕಸ್ ತಗೊಂಡ, P U C second year ಇಷ್ಟು ತಗೊಂಡ, ಅವ ಬಹಳ ಈಗ ಅಮೇರಿಕದ ಅಪ್ಪಗಳು ನನ್ನ ಮಗ ಅಂತ ಹೇಳ್ತಿದ್ರು. ಅವಾಗ ಅಪ್ಪಗಳು ಹೌದಾ ಹೌದಾ ಅಂದ್ರು. ಆ ನಂತರ ಮತ್ತ ಇನ್ನೊಬ್ಬ ಮಗ ಏನ್ ಮಾಡ್ತಾನಂತ ಕೇಳಿದ್ರು. ಅವೇನಿಲ್ರಪ್ಪ, ಇಲ್ಲೇ ಒಕ್ಕಲ್ತನ ಮಾಡ್ತಾನಂತ ಮಾತನ್ನ ಹೇಳಿದ್ರು. ಇವತ್ತ ತಾಯಿ ತಂದೆಯಲ್ಲೇನೆ ಕೂಡ ಕಲ್ತ ಮಕ್ಕಳಿಗೆ ದೊಡ್ಡ ಗೌರವ. ಹತ್ತಿರಿದ್ದು ನಮ್ಮ ಸುಖ ದುಃಖವನ್ನು ಕೇಳಿಕೊಂಡು ಮಣ್ಣಿನಲ್ಲಿ ಮಣ್ಣಿನ ಮಗವಾಗಿ ದುಡಿಯುವಂತ ಆ ಮಗ ನಮ್ಮ ಮಗನೇ ಇವತ್ತ ನಾವು ಕನಿಷ್ಠವನ್ನಾಗಿ ಕಂಡೇವಂದ್ರೆ ಒಕ್ಕಲ್ತನ ಮಾಡುವಂತ ಮನಸ್ಸು ಬರ್ಲಿಕ್ಕೆ ಸಾಧ್ಯವಿಲ್ಲ. ಅಪ್ಪಗಳು ಹೇಳಿದ್ರು, ಅವ ಅಮೇರಿಕಕ್ಕೆ ಹೋಗ್ಬೇಕಾಗಿತ್ತಂದ್ರ ಇವ ನಿಮ್ಮ ಸಣ್ಣ ನಿಮ್ಮ ಮಗ ಅದನ್ನಲ್ಲ, ಇವ ಅಲ್ಲಿ ಹೊಲದಾಗ ದುಡ್ದಾನಂತ ತಿಳ್ಕೊಂಡು ನಾವು ಅಮೇರಿಕ ಹೋಗ್ಯಾರ ನಿಮಗ್ ಗೊತ್ತಿರ್ಲಿಲ್ಲ ಮಾತನ್ನ ಆ ತಾಯಿ ತಂದೆಗೆ ಹೇಳಿದ್ರಲ್ಲ. ಹಾಗೆ ಇವತ್ತು ಅವಶ್ಯವಾಗಿ ನಾವು ಮಕ್ಕಳು ನಮ್ಮ ನಾವು ಬರೇ ನಾವು ಶಾಲೆ ಕಲ್ಸಾಕತ್ತೀವಿ ನಮ್ಮ ಮಕ್ಕಳಿಗೆ. ಅವ ಏನಾಗ್ಬೇಕು, ತಾಯಿ ತಂದೆ ವಿಚಾರ ಏನದ, ಅವ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ದೊಡ್ಡ ನೌಕರದಾರ ಆಗ್ಬೇಕು, ನಮ್ಮ ತಿಂಗಳ ಲಕ್ಷಾಂತರ ಪಗಾರ ತರ್ಬೇಕಂತ ನಮ್ದೇ ಇಚ್ಛಾ ಅದ. ಆದ್ರೆ ನಮ್ಮ ಮಗ ಒಬ್ಬ ರೈತನಾಗ್ಲಿ ಅಂತ ನಮ್ಮ ಇಚ್ಛಾ ಇಲ್ಲ. ಹಾಗಾಗಿ ನಿಮ್ಮ ಮಕ್ಕಳು ಎರಡಿದ್ರ ಒಬ್ಬ ಮಗನನ್ನ ಕಲಿಸ್ರಿ, ನೀನು ಹೊಲಕ್ಕೆ ನಡಿ ಅಂತ ಹೇಳ್ರಿ. ಒಬ್ಬ ಮಗ ಸರ್ಕಾರಿ ನೌಕರಿ ಮಾಡ್ಬೋದು, ಇನ್ನೊಬ್ಬ ಮಗ ರೈತರ ಅನ್ನ ಹಾಕುವ ಸಾಲಿನಲ್ಲಿ ಬರ್ಲೇನಂತ ಒಂದು ವಿಚಾರವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಆ ಒಂದೆಲ್ಲ ವಿಚಾರವನ್ನು ಮಾಡಿ ಮತ್ತೆ ನಮ್ಮ ರೈತರು ಮತ್ತೆ ಈ ಭೂಮಿಯಲ್ಲಿ ದುಡಿದು ಜಗತ್ತಿಗೆ ಅನ್ನ ಹಾಕುವ ರೈತರಾಗಲಿ, ಅದು ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಅತ್ಯಂತ ಪ್ರೀತಿಯ ರೈತ ಅಂತ ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಮತ್ತೆ ಅದು ಈ ನೆಲದಲ್ಲಿ ಅಂತ ರೈತರನ್ನ ಕಾಣುವಂತ ಒಂದು ಕಾಲ ಬರ್ಲಿ ತಿಳ್ಕೊಂಡು ಪೂಜ್ಯ ಈಶ್ವರ ಪ್ರಸಾದ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರಿಗೆ ಬಹಳ ಪ್ರೀತಿಯ ಗುರುಗಳವರು. ಹೀಗಾಗಿ ಅವರ ಒಂದು ಕಾರ್ಯಕ್ರಮ ಇವತ್ತು ಅಪ್ಪಗಳಿಗೆ ಬಹಳ ಆನಂದವಾಗಿದೆ ಅನ್ನಂತ ಮಾತನ್ನ ಈ ಪ್ರಸಂಗದಲ್ಲಿ ಹೇಳಿ, ಪೂಜ್ಯ ಜಗದ್ಗುರುಗಳು ನಿಮ್ಮೆಲ್ಲರಿಗೆ ಗೊತ್ತಿದೆ, ಅವರು ಜಗದ್ಗುರುಗಳು ಹೌದು, ರೈತರನ್ನ ಪ್ರೀತಿಸುವವರು ಹೌದು, ಭಾರತೀಯ ಸಂಸ್ಕೃತಿಯನ್ನ ಆರಾಧಕರು ಹೌದು, ಎಲ್ಲರಿಗೆ ಮಾರ್ಗದರ್ಶಕರಾಗಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಾರ. ಪೂಜ್ಯ ಗುರುಗಳು ಮಾತಾಡಕತ್ತಿದ್ರೆ ಸಾಕಷ್ಟು ನಾನು ನನ್ನ ಸಮಯವನ್ನ ಅವರಿಗೆ ಕೊಡ್ಬೇಕಂತಂದೆ, ಇಲ್ಲ ನೀವು ಮಾತಾಡತ್ತಂದ ಅವರ ಆಜ್ಞೆಯ ಮೇರೆಗೆ ನಿಮ್ಮೆಲ್ಲರಿಗೆ ನಾಲ್ಕು ಮಾತನ್ನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ಹಾಗೂ ನಮ್ಮ ಯಶವಂತರಾಯಗೌಡರು ಅಪ್ಪಗಳ ವಿಚಾರಧಾರೆಗಳಂತೆ ಈ ಭಾಗದಲ್ಲಿ ಕೆಲಸವನ್ನ ಮಾಡುವಂತವರು, ಅಪ್ಪಗಳ ಮೇಲೆ ಬಹಳ ಭಕ್ತಿ ಶ್ರದ್ಧೆಯ ಅಭಿಮಾನವನ್ನು ಇಟ್ಟುಕೊಂಡಂತವರು. ಅವ್ರು ಆಗಾಗ ಬಂದು ಅಪ್ಪಗಳು ಕೂಡ ಚರ್ಚೆ ಮಾಡ್ತಿದ್ರು ರೈತರ ಬಗ್ಗೆ, ಈ ನೀರಾವರಿ ಬಗ್ಗೆ ಬಹಳ ಚಿಂತನೆ ಮಾಡಿ ಅದನ್ನ ನಮ್ಮ ರೈತರಿಗೆ ಕೊಡ್ಬೇಕನ್ನಂತ ವಿಚಾರವನ್ನ ಮಾಡ್ತಾ ಇದ್ರು. ಅವರು ಬಂದು ನಿಮ್ಮೆಲ್ಲರಿಗೆ ಒಳ್ಳೆ ವಿಚಾರವನ್ನ ಹೇಳಿದಾರ. ಎಲ್ಲ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿಕೊಂಡಾರ. ಜಗದ್ಗುರುಗಳಿಗೂ ಈಶ ಪ್ರಸಾದ ಸ್ವಾಮೀಜಿಯವರಿಗೂ ಎಲ್ಲ ಪೂಜ್ಯರಿಗೂ ಶಾಸಕರಿಗೂ ತಮ್ಮೆಲ್ಲರಿಗೆ ಶರಣಾರ್ಥಿ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ.